ನಮಸ್ಕಾರ ಸ್ನೇಹಿತರೆ, ಮೈಸೂರಿನ ಭವ್ಯವಾದ ಅರಮನೆಯ ಅಂಗಳದಲ್ಲಿ ನಾನಿದ್ದೇನೆ. ಮೈಸೂರಿನ ಅರಮನೆ ಅಂತೂ ನೀವೆಲ್ಲರೂ ನೋಡೇ ಇರ್ತೀರಾ. ಆದರೆ ಅರಮನೆಗಿರುವ ಪ್ರಮುಖವಾದ 6 ವಿಶೇಷ ದ್ವಾರಗಳ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿರ್ಲಿಕ್ಕಿಲ್ಲ. ನಾನು ಈ ವಿಡಿಯೋದ ಮೂಲಕ ಅರಮನೆಯ ದ್ವಾರದ ಹೆಸರುಗಳು ಮತ್ತು ಅದರ ವಿಶೇಷತೆಗಳನ್ನು ತಿಳಿಸ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ಸ್ನೇಹಿತರೆ, ಮೊದಲನೇದಾಗಿ ಜಯಮಾರ್ತಾಂಡ ದ್ವಾರ. ಅರಮನೆಯ ಮುಖ್ಯ ದ್ವಾರಗಳ ಪೈಕಿ ಅತಿ ದೊಡ್ಡ ದ್ವಾರ ಈ ಜಯಮಾರ್ತಾಂಡ ದ್ವಾರ. ಈ ದ್ವಾರವು ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ತೆರೆದಿರುತ್ತದೆ. ಈ ದ್ವಾರವು ನೇರವಾಗಿ ಅರಮನೆಯ ದರ್ಬಾರ್ ಹಾಲಿಗೆ ಹೋಗಿ ಸೇರುತ್ತದೆ. ಅಂದಾಗೆ ಸ್ನೇಹಿತರೆ, ಜಯಮಾರ್ತಾಂಡ ಎಂಬುದು ಯಾವುದೋ ರಾಜರ ಹೆಸರಲ್ಲ, ಬದಲಾಗಿ 45 ವರ್ಷಗಳ ಕಾಲ ಅಂಬಾರಿಯನ್ನು ಹೊತ್ತು ಜಂಬೂ ಸವಾರಿಯಲ್ಲಿ ಭಾಗವಹಿಸಿದ್ದ ಜಯಮಾರ್ತಾಂಡ ಎಂಬ ಆನೆಯ ಹೆಸರು. ಈ ಆನೆಯನ್ನು ಅಂದಿನ ರಾಜರಾಗಿದ್ದ ಶ್ರೀ ಕೃಷ್ಣದೇವರಾಯರ ಕಾಲದಲ್ಲಿ ಪಿರಿಯಾಪಟ್ಟಣದ ಬೆಟ್ಟದಪುರ ಊರಿನಲ್ಲಿ ಸೆರೆ ಹಿಡಿಯಲಾಗಿತ್ತು. ಈ ಆನೆಯ ಸವಿ ನೆನಪಿಗಾಗಿ ಈ ದ್ವಾರಕ್ಕೆ ಜಯಮಾರ್ತಾಂಡ ಎಂಬ ಹೆಸರಿಡಲಾಗಿದೆ. ಮತ್ತೆ ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಆನೆಯ ಮೂರ್ತಿಯನ್ನು ಕೂಡ ಈ ದ್ವಾರದ ಮೇಲೆ ಕೆತ್ತನೆ ಮಾಡಲಾಗಿದೆ. ರಾಜರಿಗೆ ಆನೆಗಳ ಮೇಲೆ ಪ್ರೀತಿ ಎಷ್ಟಿತ್ತು ಎಂಬುದಕ್ಕೆ ಈ ಕೆತ್ತನೆಗಳೇ ಸಾಕ್ಷಿ. ಇದಾಗಿತ್ತು ಈ ದ್ವಾರದ ವಿಶೇಷ. ಸ್ನೇಹಿತರೆ, ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಲಭಾಗದಲ್ಲಿರುವಂತಹ ದ್ವಾರವೇ ಜಯರಾಮ ದ್ವಾರ. ಈ ದ್ವಾರದ ಮೂಲಕನೇ ಆನೆಗಳು ಅಂಬಾರಿಯನ್ನು ಹೊತ್ತು ಜಂಬೂ ಸವಾರಿಗೆ ತೆರಳೋದು. ಶ್ರೀಕೃಷ್ಣ ದೇವರಾಯನ ಮೂರನೇ ಪಟ್ಟದ ಕುದುರೆಯ ಹೆಸರೇ ಜಯರಾಮ. ಈ ಕುದುರೆಯ ಸವಿ ನೆನಪಿಗಾಗಿ ಈ ದ್ವಾರಕ್ಕೆ ಜಯರಾಮ ಎಂದು ಹೆಸರಿಡಲಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಗಾಳಿ ಆಂಜನೇಯ ಸ್ವಾಮಿಯ ದೇವಸ್ಥಾನದ ಎಡಭಾಗದಲ್ಲಿರುವಂತಹ ದ್ವಾರವೇ ಬಲರಾಮ ದ್ವಾರ. ಈ ದ್ವಾರವು 13 ಬಾರಿ ಅಂಬಾರಿಯನ್ನು ಹೊತ್ತು ಸಾಗಿರುವ ಒಂದು ಆನೆಯ ಹೆಸರು. ಅದರ ಸವಿ ನೆನಪಿಗಾಗಿ ಈ ದ್ವಾರಕ್ಕೆ ಬಲರಾಮ ಎಂದು ಹೆಸರಿಡಲಾಗಿದೆ. ಈ ಆನೆಯು 1999ರಿಂದ 2011ರವರೆಗೆ ಅಂಬಾರಿಯನ್ನು ಹೊತ್ತು ಜಂಬೂ ಸವಾರಿಯಲ್ಲಿ ಪಾಲ್ಗೊಂಡಿತ್ತು. 2023ರಲ್ಲಿ ಅನಾರೋಗ್ಯದಿಂದ ಈ ಆನೆಯು ಮೃತಪಟ್ಟಿದೆ. ಸ್ನೇಹಿತರೆ, ನಾಲ್ಕನೇ ದ್ವಾರವಾದ ಬ್ರಹ್ಮಪುತ್ರ ದ್ವಾರದ ಬಳಿ ನಾವಿದ್ದೇವೆ. ಈ ದ್ವಾರವು ನೇರವಾಗಿ ಜಗನ್ಮೋಹನ ಪ್ಯಾಲೇಸ್ಗೆ ಹೋಗಿ ಸೇರುತ್ತದೆ. ರಾಜಮನೆತನದವರು ಅಂದಿನ ಕಾಲದಲ್ಲಿ ಉಪಯೋಗಿಸುತ್ತಿದ್ದ ದ್ವಾರವೂ ಕೂಡ ಇದು. ಅಂದಿನ ಕಾಲದ ರಾಜರು ತಮ್ಮ ಗುರುಗಳಾದ ಬ್ರಹ್ಮತಂತ್ರ ಪರಕಾಲ ಸ್ವಾಮಿಯವರ ಮಠಕ್ಕೆ ಹೋಗಲು ಬಳಸಿದ್ದ ದ್ವಾರವೇ ಇದು. ಅವರ ಸವಿ ನೆನಪಿಗಾಗಿ ಈ ದ್ವಾರಕ್ಕೆ ಬ್ರಹ್ಮಪುರಿ ದ್ವಾರ ಎಂದು ಹೆಸರಿಡಲಾಗಿದೆ ಸ್ನೇಹಿತರೆ. ಅರಮನೆಯ ಹಿಂಭಾಗದಲ್ಲಿರುವಂತಹ ದ್ವಾರಗಳಲ್ಲಿ ಒಂದಾದ ದ್ವಾರವೇ ಕರಿಕಲ್ಲು ತೊಟ್ಟಿ ದ್ವಾರ. ಈ ದ್ವಾರವು ನೇರವಾಗಿ ಸಯ್ಯಾಜಿರಾವ್ ರಸ್ತೆಗೆ ಸೇರುತ್ತದೆ. ಅರಮನೆಯಲ್ಲಿರುವ 4 ತೊಟ್ಟಿಗಳಲ್ಲಿ ಒಂದಾದ ಕರಿಕಲ್ಲು ತೊಟ್ಟಿ ಈ ದ್ವಾರದ ಸಮೀಪದಲ್ಲೇ ಇರುವುದರಿಂದ ಈ ದ್ವಾರಕ್ಕೆ ಕರಿಕಲ್ಲು ತೊಟ್ಟಿ ದ್ವಾರ ಎಂಬ ಹೆಸರಿಡಲಾಗಿದೆ.
ಸ್ನೇಹಿತರೆ, ಕೊನೆಯ ದ್ವಾರ ವರಹ ದ್ವಾರ. ಈ ದ್ವಾರವು ನಿಮ್ಮೆಲ್ಲರಿಗೂ ಚಿರಪರಿಚಿತ. ಏಕೆಂದ್ರೆ ಅರಮನೆಗೆ ಸಾರ್ವಜನಿಕರ ಪ್ರವೇಶ ಇರುವಂತ ಏಕೈಕ ದ್ವಾರವೇ ವರಹ ದ್ವಾರ. ಈ ದ್ವಾರವು ಶ್ವೇತವರಹ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಇರುವುದರಿಂದ ಈ ದ್ವಾರಕ್ಕೆ ವರಹ ದ್ವಾರ ಎಂದು ಹೆಸರಿಡಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮಗೆ ಯಾವುದಾದ್ರೂ ವಿಷಯದ ಬಗ್ಗೆ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಮುಂದಿನ ವಿಡಿಯೋದಲ್ಲಿ ನಾನು ಅದರ ಬಗ್ಗೆ ಮಾಹಿತಿ ನೀಡ್ತೀನಿ. ಧನ್ಯವಾದಗಳು.